A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂದರೆ, ಕಾಂಗ್ರೆಸ್ ರಾಜ್ಯ ಸರ್ಕಾರದ ಮಹಿಳಾ ವಿರೋಧಿ ನೀತಿಯನ್ನು ಖಂಡಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಕಾಂಗ್ರೆಸ್ ಯಾವುದೇ ಸಂದರ್ಭದಲ್ಲಿ ಅಧಿಕಾರಕ್ಕೆ ಬಂದಾಗಲೂ ಸಹಿತ ನಿರಂತರವಾಗಿ ಸಂವಿಧಾನ ವಿರೋಧಿ ಮತ್ತು ಮಹಿಳಾ ವಿರೋಧಿ ಧೋರಣೆಯನ್ನ ವ್ಯಕ್ತಪಡಿಸ್ತಾನೆ ಇದೆ. ತಮಗೆಲ್ಲ ಗೊತ್ತಿದೆ, ಈಗಿನ ಕಾಂಗ್ರೆಸ್ ಸಚಿವರಾದ ಪ್ರಿಯಾಂಕಾ ಖರ್ಗೆರವರು ಹಿಂದಿನ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಮಹಿಳೆಯರಿಗೆ ಸರ್ಕಾರಿ ಕೆಲಸ ಸಿಗಬೇಕು ಅಂದ್ರೆ ಮಂಚ ಹತ್ತಬೇಕು ಅಂತ. ಇದು ಅವರ ಮನಸ್ಥಿತಿ ಧೋರಣೆಯನ್ನ ವ್ಯಕ್ತಪಡಿಸ್ತದೆ. ಅದರ ಮುಂದುವರೆದ ಭಾಗವಾಗಿ ಈಗಿನ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ತಾಳಿ ಮತ್ತು ಕಾಲುಂಗುರ ತೆಗೆಸೋದಿಕ್ಕೆ ಹೊರಟಿದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಾಳಿ ಮತ್ತು ಕಾಲುಂಗುರಕ್ಕೆ ಅತ್ಯಂತ ಪವಿತ್ರವಾದ ಮಹತ್ವವಾದ ಒಂದು ಸ್ಥಾನಮಾನ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಪರೀಕ್ಷೆ ನೆಪದಲ್ಲಿ ಕಾಲುಂಗುರ ಮತ್ತು ತಾಳಿಯನ್ನ ತೆಗೆಯೋದಕ್ಕೋಸ್ಕರ ಈ ಸರ್ಕಾರ ಹೊರಟಿದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮಹಿಳೆಯರು ತಾಳಿ ಮತ್ತು ಕಾಲುಂಗುರವನ್ನ ಏನಾದರೂ ಗಂಡ ತೀರ್ಕೊಂಡಾಗ, ವೈವಿಧ್ಯ ಬಂದಾಗ ಮಾತ್ರ ತೆಗಿತಾರೆ ಮತ್ತು ಏನಾದರೂ ಆರೋಗ್ಯ ವಿಷಯದಲ್ಲಿ ಇಡೀ ದೇಹದ ಸ್ಕ್ಯಾನಿಂಗ್ ಆಗಬೇಕಾದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಕಾಲುಂಗುರ ಮತ್ತು ತಾಳಿ ಅಂತ ತೆಗೆಯುವಂಥ ಸಂದರ್ಭ ಮಾತ್ರ ಬರ್ತದೆ. ಆದರೆ ಈಗಿನ ಸರ್ಕಾರ ಪರೀಕ್ಷೆ ನೆಪದಲ್ಲಿ ಮಹಿಳೆಯರ ಕಾಲುಂಗುರ ಮತ್ತು ತಾಳಿಯನ್ನ ತೆಗೆಸೋದಿಕ್ಕೆ ಹೊರಟಿದೆ. ಅದೇ ಒಂದು ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಹಿಜಾಬ್ ಧರಿಸಿ ಪರೀಕ್ಷೆ ಬರೆಯಲು ಅವರಿಗೆ ಅನುವು ಮಾಡಿಕೊಟ್ಟಿದೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡಿಸ್ತಾ ಇದೆ ಮತ್ತು ತತ್ಕ್ಷಣ ಇಂಥ ಒಂದು ಆದೇಶಗಳನ್ನ ಹಿಂಪಡಿಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ವಂಟಮೂರಿ ಗ್ರಾಮದಲ್ಲಿ ಮಹಿಳೆ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ತಮಗೆಲ್ಲ ಗೊತ್ತಿದೆ. ಮಹಿಳೆಯನ್ನ ನಗ್ನಗೊಳಿಸಿ ಥಳಿಸಿ ತಕ್ಕಂಥ ಏನು ಒಂದು ಘಟನೆ ನಮ್ಮ ಕಣ್ಮುಂದೆ ಇದೆ. ಇಂಥ ನಾನಾ ಘಟನೆಗಳು ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಆಗಿದೆ. ಇದರಿಂದ ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಕಾನೂನು ವ್ಯವಸ್ಥೆ ಇಡೀ ರಾಜ್ಯದಲ್ಲಿ ಹದಗೆಟ್ಟಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅದೇ ಥರ ಕಾಂಗ್ರೆಸ್ನ ಹಿರಿಯ ದುಣಿ ಧುರೀಣರಾದ ಶಾಮನೂರು ಶಿವಶಂಕರಪ್ಪರವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಹಿಳೆಯರು ಅಡಿಗೆ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಮಾತ್ರ ಲಾಯಕ್ಕು ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅವರ ನಾಯಕಿನೇ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು. ಕಾಂಗ್ರೆಸ್ ಪಕ್ಷದ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅನೇಕ ಸ್ಥಾನಮಾನಗಳನ್ನು ಅವ್ರ ಪಕ್ಷದಲ್ಲಿ ಪಡೆದಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ವಿರುದ್ಧ ಇಂಥ ಹೇಳಿಕೆ ಕೊಡೋದು ಖಂಡನೀಯ ಮತ್ತು ವಿಷಾದನೀಯ. ಅದ್ರ ಜೊತೆಗೆ ಅವರ ಸೊಸೆ ಸಹಿತ ಅಲ್ಲಿ ಎಲೆಕ್ಷನ್ ನಿಂತಿದೆ. ಇದನ್ನು ಮರೆತು ನಮ್ಮ ಪಕ್ಷದ ಅಭ್ಯರ್ಥಿ ಮೇಲೆ ಇಂಥ ಹೇಳಿಕೆ ಕೊಡೋದು ದುರದೃಷ್ಟಕರ. ಅದೇ ಥರ ಏನು ಕಾಂಗ್ರೆಸ್ ಪಕ್ಷದ ಮುಖ್ಯ ವಕ್ತಾರರಾದ ಶ್ರೀ ಶ್ರೀಪ್ರಿಯಾ ಸುಪ್ರಿಯಾ ಶ್ರೀನಾಥೆ ಅವರು ಕಾಂಗ್ರೆಸ್ ಪಕ್ಷ ಪಕ್ಷದ ಮುಖ್ಯ ವಕ್ತಾರರು, ಅವರು ನಮ್ಮ ಪಕ್ಷದ ಅಭ್ಯರ್ಥಿಯಾದ ಕಂಗ್ ಕಂಗನಾ ರಣಾವತ್
ರಾವತ್ ರಾವತ್.
ಕಂಗನಾ ರಣಾವತ್ ಅವ್ರನ್ನ ಹಿಮಾಚಲ್ ಪ್ರದೇಶದ ಮಂಡಿ ಲೋಕಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ದಾರೆ. ಇವರ ಒಂದು ಫೋಟೋನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಹಾಕಿ ಅದಕ್ಕೆ ಇದರ ಬೆಲೆ ಎಷ್ಟು ಅಂತ ಒಂದು ಟ್ಯಾಗ್ ಮಾಡಿದ್ದಾರೆ, ಹ್ಯಾಶ್ ಟ್ಯಾಗ್ ಮಾಡಿದ್ದಾರೆ. ಸೊ ಇಂಥ ಒಂದು ಕೀಳು ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ಅವರ ಪಕ್ಷದ ಮುಖ್ಯ ವಕ್ ವಕ್ತಾರರ ಹೇಳಿಕೆಯನ್ನ ಅವರ ಪಕ್ಷದ ಯಾವುದೇ ಒಬ್ಬ ನಾಯಕ ಕೂಡ ಖಂಡಿಸಿಲ್ಲ. ಇವರು ಮಹಿಳೆಯರ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಾರೆ. ರಾಹುಲ್ ಗಾಂಧಿಯಿಂದ ಹಿಡಿದು ಅನೇಕ ನಾಯಕರು ಉದ್ದುದ್ದ ಭಾಷಣ ಮಾಡ್ತಾರೆ. ಆದರೆ ಅವರ ಮುಖ್ಯ ವಕ್ತಾರರ ಹೇಳಿಕೆಯನ್ನು ಯಾರೂ ಇಲ್ಲಿನ ತನಕ ಖಂಡನೆ ಮಾಡಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ, ಮೋದಿಜಿ ನೇತೃತ್ವದ ಭಾರತೀಯ ಜನತಾ ಪಾರ್ಟಿ ಕಳೆದ ಹತ್ತು ವರ್ಷಗಳಲ್ಲಿ ಮಹಿಳೆಯರಿಗೆ ವಿಶೇಷವಾದ ಸ್ಥಾನಮಾನ ಕೊಟ್ಟು ಮಹಿಳೆಯರು ಆರ್ಥಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಸಶಕ್ತರಾಗಬೇಕು ಅಂತೇಳಿ ನಾನಾ ಯೋಜನೆಗಳನ್ನು ಕೊಟ್ಟಿದೆ. ತಮಗೆಲ್ಲ ಅದು ಗೊತ್ತಿದೆ. ಜನ್ಧನ್ ಯೋಜನೆ ಮುಖಾಂತರ ಮಹಿಳೆಯರಿಗೆ ಬರ್ತಕ್ಕಂಥ ಏನು ಯಾವುದೇ ಒಂದು ಬೆನಿಫ್ ಬೆನಿಫಿಟ್ಸ್ ಇರ್ಬೋದು, ನೇರವಾಗಿ ಮಹಿಳೆಯರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುವಂಥ ವ್ಯವಸ್ಥೆನ ಮೋದಿಜಿ ಅವರು ಕಲ್ಪಿಸ್ಕೊಟ್ಟಿದ್ದಾರೆ. ಅದೇ ಥರ ನಮ್ಮ ದೇಶದಲ್ಲಿ ಸುಮಾರು ಒಂಬತ್ತು ಕೋಟಿ ಶೌಚಾಲಯಗಳನ್ನ ನಿರ್ಮಾಣ ಮಾಡಿ ಮಹಿಳೆಯರ ಒಂದು ಗೌರವ ಮರ್ಯಾದೆಯನ್ನ ಕಾಪಾಡುವಂಥ ವ್ಯವಸ್ಥೆಯನ್ನ ಮೋದಿಜಿಯವರು ಮಹಿಳೆಯರು ಕೊಟ್ಟಿದ್ದಾರೆ. ಅದೇ ತರ ಉಜ್ವಲ ಯೋಜನೆಯಲ್ಲಿ ಸುಮಾರು ಹನ್ನೆರಡು ಕೋಟಿ ಉಚಿತವಾದ ಗ್ಯಾಸ್ ಕನೆಕ್ಷನ್ಸ್ ಕೊಟ್ಟು ಮಹಿಳೆಯರು ಆರೋಗ್ಯ ಕಾಪಾಡುವ ದೃಷ್ಟಿಯಲ್ಲಿ ವಿಶೇಷವಾದ ಒಂದು ಸವಲತ್ತನ್ನ ಕೊಟ್ಟಿದ್ದಾರೆ. ಮತ್ತೆ ಮುದ್ರಾ ಯೋಜನೆ ಇರ್ಬೋದು, ಯಾವುದೇ ಒಂದು ಸರ್ಕಾರಿ ಸಬ್ಸಿಡಿಗಳಲ್ಲಿ ಬೇರೆ ಬೇರೆ ಒಂದು ಸಮುದಾಯಕ್ಕೆ ಕಂಪೇರ್ ಮಾಡಿದಾಗ ಮಹಿಳೆ ಯಾವುದೇ ಒಂದು ಉದ್ಯಮಿನ ಆರಂಭ ಮಾಡಿದ್ರೆ ಅವರಿಗೆ ವಿಶೇಷವಾದ ಒಂದು ಸಬ್ಸಿಡಿಯನ್ನು ಕೊಡುವಂತ ವ್ಯವಸ್ಥೆ ಕೂಡ ನಮ್ಮ ಮೋದಿಜಿ ಅವರು ಕಲ್ಪಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ರಾಜಕೀಯವಾಗಿ ಕೂಡ ಅವರ ಸಬಲೀಕರಣ ಮಾಡಬೇಕು ಅಂತ ವಿಶೇಷವಾದ ಒಂದು ಕಾಯ್ದೆನ ತಂದಿದ್ದಾರೆ. ನಾರಿ ಶಕ್ತಿ ವಂದನ ಅಧಿನಿಯಮ ಅಂತ ಹೇಳ್ಬಿಟ್ಟು ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ನ ಏನು ಲೋಕಸಭಾ ಕ್ಷೇತ್ರಗಳಲ್ಲಿರ್ಬೋದು, ವಿಧಾನಸಭಾ ಕ್ಷೇತ್ರಗಳಲ್ಲಿರ್ಬೋದು ಮಹಿಳೆಯರಿಗೆ ಮೀಸಲಿಡಬೇಕು ಅಂತ ಈಗಾಗಲೇ ಅದು ಆ ಕಾನೂನು ನಮ್ಮ ಸಂಸತ್ನಲ್ಲಿ ಎರಡೂ ಸದನಗಳಲ್ಲಿ ಪಾ ಅದು ಪಾಸಾಗಿದೆ. ಮುಂದಿನ ದಿವಸಗಳಲ್ಲಿ.